Hello friends, welcome to my vlog. So ತುಂಬ ದಿನದಿಂದ ಅನ್ಕೋತಾ ಇದ್ದೆ ನಾನು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಹಾಗೆ ತುಂಬ ರೀಲ್ಸ್ಗಳನ್ನ ನಾನು ನೋಡ್ತಾ ಇದ್ದೆ. ರಚಿತಾ ರಾಮ್ ಆ್ಯಂಡ್ ಪ್ರೇಮ ಅವರೆಲ್ಲ ಈ ದೇವಸ್ಥಾನಕ್ಕೆ ಭೇಟಿ ನೀಡಿರೋದು. ಆ್ಯಂಡ್ ತುಂಬ ಕೇಳಿ ಕೂಡ ಇದ್ದೀನಿ, ಇಲ್ಲಿ ಏನೇ ಬೇಡ್ಕೊಂಡು ಇಪ್ಪತ್ತೊಂದು ವಾರ ಏನು ವ್ರತ ಮಾಡಬೇಕು, ಮತ್ತು ಕಾಯಿ ಕಟ್ಟಿದ್ರೆ ನೀವೇನೇ ಅಂದ್ಕೊಂಡಿದ್ರೂ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ನಾನು ಎಷ್ಟೋ ದಿನದಿಂದ ಹೋಗ್ಬೇಕು ಅಂತ ಅನ್ಕೋತಿದ್ದೆ, ಅದು ಆಗೇ ಇರಲಿಲ್ಲ. ಯಾವಾಗಲೂ ಒಂದು ಮಾತಿದೆ, ರಾಯರು ಯಾವತ್ತೂ ನಾವು ಹೋಗ್ಬೇಕು ಅಂದ್ಕೊಂಡಾಗ ಅದು ಹೋಗೋಕ್ಕಾಗಲ್ಲ, ಅವ್ರು ಕರ್ಸ್ಕೊಂಡ್ರೇ ಹೋಗೋಕ್ಕಾಗೋದು ಅಂತ. ನನಗದು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಆಗಿದೆ. ಮಂತ್ರಾಲಯಕ್ಕೂ ಕೂಡ ನಾನು ಇದುವರೆಗೂ ಹೋಗಿರೋದು ಒಂದೇ ಬಾರಿ, ಅದು ಅವ್ರು ಕರ್ಸ್ಕೊಂಡಾಗ ಮಾತ್ರ ಹೋಗೋಕ್ಕಾಗಿರೋದು. ಸೊ ನಾವು ಹೋಗೋಷ್ಟರಲ್ಲಿ ಏಳು ಏಳುವರೆ ಹತ್ತತ್ರ ಆಗ್ತಿತ್ತು. ಆವಾಗ ಗುರುರ ಆರಾಧನೆ ಸ್ಟಾರ್ಟ್ ಆಗ್ತಿತ್ತು. ಸೊ ಆರಾಧನೆ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾಯಿದ್ರು. ಅಲ್ಲಿ ಪ್ರಸಾದನ ಸೇವಿಸಿ ನಾವು ಅಲ್ಲಿಂದ ಹೊರಟ್ವಿ. ಸೊ ಇನ್ನಷ್ಟು ವಿಷಯಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.